ಈಗ ರವಿಚಂದ್ರನ್ ಅವರಾಗ್ಬೋದು, ಅವರೆಲ್ಲೂ ಬಂದು ಇದನ್ನು ಮಾಡ್ಕೊಳ್ಳಿಲ್ಲ, ಇನ್ನೇನೋ ಒಂದು ಚಟ ಅಲ್ಲ. ಅವರು ಸಿನಿಮಾ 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 ಅನ್ಕಂಡೆ ಪಾಪ ಅವ್ರು ದುಡಿದಿರೋದನ್ನೆಲ್ಲ ಸಿನಿಮಾಗೆ ಹಾಕಿದ್ದಾರೆ. ದ್ವಾರಕೀಶ್ ಅವ್ರು ಆಗ್ಬೋದು, ಸಿನಿಮಾ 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 ಅನ್ಕಂಡೆ ಬದುಕಿದ್ರು. ಈಗ ನಂದೇ ಫ್ಯಾಮ್ಲಿ ತಗೊಳ್ಳಿ, ನಾನು 19 ವರ್ಷದ ಹುಡುಗನಿಂದ ನಾನು ಇವತ್ತವರೆಗೂ ನಾನು ಸಿನಿಮಾ ಸಿನಿಮಾ ಅನ್ಕೊಂಡು ಬದುಕಿದ್ದೀನಿ ವಿನಃ ನಾನೇನು ಬೇರೆ ಎಲ್ಲೂ ಹೋಗಿ ಬದುಕಿಲ್ಲ. ಬಟ್ ಏನಂದರೆ ಈಗ ಹೇಳಿದ್ನಲ್ಲ, ನಾನು ತುಂಬ ಕಷ್ಟಪಟ್ಟಿದ್ದಂದರೆ 2 ವರ್ಷ. ಅದಾದಮೇಲೆ ಭಗವಂತ ಇನ್ನೊಂದು ಸ್ಪಾರ್ಕ್ ಕೊಟ್ಟ ಒಬ್ಬ ಸ್ನೇಹಿತನ ಮುಖಾಂತರ.
ಹ್ಮ್ ಹ್ಮ್
He made me anything.
ಹ್ಮ್.
ಅವ್ರ ಹೆಸರು ಹೇಳು ಅಂದರೆ ಹೇಳ್ತೀನಿ, ಗುರುದತ್ ಅಂತ ಹೇಳಿ, ಮೈನಾವತಿಯವರ ಮಗ, ದೊಡ್ಡ ಮಗ, ನನ್ನ ಚೈಲ್ಡ್ಹುಡ್ ಫ್ರೆಂಡ್ ಆತ.
ಹೇಳಿ. ಹ್ಮ್ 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 ಹ್ಮ್
ಒಂದು ದಿವಸ ಹೀಗೆ ಸಿಕ್ಕಿ ಹೇಳಿದ್ರು, ಏನು ಮಾಡ್ತಿದ್ಯಾ? ಇಲ್ಲಪ್ಪ ಹಿಂಗೆ ಹಿಂಗೆ ಆಗಿದೆ ನನ್ನ ಪರಿಸ್ಥಿತಿ, ಅದಕ್ಕೆ ನಾಳೆ ಬಾ ಅಂದರು ಅವರು.
ಹ್ಮ್
He made me again.
ಹ್ಮ್
ಇವತ್ತಿಗೆ ನಾನು ಇಷ್ಟು ನೆಮ್ಮದಿಯಾಗಿರೋದಕ್ಕೂ ಆತನೂ ಒಬ್ಬ ಕಾರಣ.
ಹ್ಮ್ ಹ್ಮ್. ನೀವು ತುಂಬಾ ಸಫರ್ ಆಗಿದ್ದೀರಿ ಲೈಫ್.
2 ವರ್ಷ, 2 ವರ್ಷ. ಅದಕ್ಕೂ ಬಿಸ್ನೆಸ್ ಅಂದಮೇಲೆ ಯಾರೂ ಒಂದೇ ದಿವಸ ಶ್ರೀಮಂತರಾಗೋಕ್ಕಾಗಲಿ ಅಥವಾ ನೆಮ್ಮದಿ ಜೀವನ ಮಾಡ್ಕೊಳ್ಳೋದಕ್ಕೆ ಆಗೋದಿಲ್ಲ ರೀ. ಯಾವ್ದಾರ ಬಿಸ್ನೆಸ್ ಆಗಲಿ, ಒಂದು ರೈಸ್ ಟ್ರೇಡಿಂಗ್ ಆಗ್ಬೋದು, ಅಥವಾ ಒಂದು ಕಿರಾಣಿ ಅಂಗಡಿ ಆಗ್ಬೋದು, ಅಥವಾ ಎಲೆಕ್ಟ್ರಿಕಲ್ ಶಾಪ್ಸ್ ಆಗ್ಬೋದು, TV shops ಆಗ್ಬೋದು, ಯಾರು ಒಂದೇ ದಿವಸ ಸ್ಟ್ಯಾಂಡ್ ಆಗೋಕ್ಕಾಗಲ್ಲ. ಅದು ಬೀಜ ಬಿಟ್ಟಬೇಕು, ಅದು ಸಸ್ಟೈನ್ ಆಗಬೇಕು, ಡೇ ಬೈ ಡೇ ಅದು ಇನ್ಕ್ರೀಸ್ ಆಗಬೇಕೇನೋ. ಒನ್ ಡೇಗೆ ಸ್ಟ್ಯಾಂಡ್ ಆಗ್ತೀವಿ ಅಂತ ಯಾರ ಕೈಲೂ ಆಗಲ್ಲ.
ಸರ್, ಈಗ ನೀವು ರವಿಚಂದ್ರನ್ ಸರ್ ಬಗ್ಗೆ ಹೇಳಿದ್ರಿ. ಮೊನ್ನೆ ಅಷ್ಟೇ ಅವರ ಹುಟ್ಟುಹಬ್ಬದ ದಿನ ನಾವು ಅವರನ್ನ ಮಾತಾಡಿಸುವಾಗ ಕನ್ನಡ ಚಿತ್ರರಂಗಕ್ಕೆ ನಾಯಕತ್ವ ಬೇಕು ಅಂತ ಬಂದಾಗ ಸರ್ ನೀವು ಆಗ್ಬೇಕು ಅಂತ ಕೂಗಿದೆ ಅಂದಾಗ ನಾನು ಲಾಯಕ್ಕಿಲ್ಲ ಬಿಡಿ ಅನ್ನೋ ಪದನ ಬಳಸಿದ್ರು. ಅದು ಯಾಕೆ ಬಳಸಿದ್ರು ಗೊತ್ತಿಲ್ಲ. ಸೊ ಇದ್ರ ಬಗ್ಗೆ ನಿಮ್ಗೆ ಏನ್ ಅನ್ಸುತ್ತೆ ಅಂತ ಹೇಳಿ.
ನನಗೂ ಅವ್ರಿಗೂ ಒಡನಾಟ ಭಾಳ ಕಮ್ಮಿ.
ಹಾಂ.
ನಾನು ಯಾವ ಪಿಕ್ಚರ್ನಲ್ಲೂ ಅವ್ರ ಜೊತೆನಲ್ಲಿ ಆ್ಯಕ್ಟ್ ಮಾಡಿಲ್ಲ.
ಹ್ಮ್
ಪರ್ಸ್ನಲಿ ನಾನು ಒಂದೆರಡು ಸತಿ ಭೇಟಿಯಾಗಿರ್ಬೋದು ಅನ್ನೋದು ಬಿಟ್ಟುಬಿಟ್ರೆ ಬೇರೆ ಏನೂ ನನಗಿದಿಲ್ಲ. ಬಟ್ ಅವ್ರು ಯಾವ ಉದ್ದೇಶಕ್ಕೆ ಹೇಳಿದ್ರು ಅನ್ನೋದು ಗೊತ್ತಿಲ್ಲ.
ಹ್ಮ್
ಈಗ ನಾಯಕತ್ವ ಅನ್ನೋದಿದೆ ಗೊತ್ತಾ,
ಹ್ಮ್
ಅದನ್ನು ಹೇಳಬೇಕು ಅಂದರೆ ಸ್ಟಾರ್ಸೇ ಒಂದಾಗಿ ಚಿತ್ರರಂಗನ ಬೆಳೆಸ್ಕೋಬೇಕು ಇವಾಗ.
ಹ್ಮ್. ಹೌದು,
ಅವರೆಲ್ಲ ಬಂದ್ರೇ ಸಾಧ್ಯ ಆಗೋದು.
ಒಗ್ಗಟ್ಟೇ ಇಲ್ಲ ಅನ್ಸುತ್ತೆ ಸರ್.
ಒಗ್ಗಟ್ಟು ಕಾಣ್ತಿಲ್ಲ ನನಗೇನದು ಕಾಣ್ತಿಲ್ಲ. ಈಗ ನೋಡಿ, ನಾವು ಕಲಾವಿದರ ಸಂಘಕ್ಕೆ ಪತ್ರ ಬರೆದಿದ್ವಿ ವಾಣಿಜ್ಯ ಮಂಡಳಿಯಿಂದ, ಬನ್ನಿ ನಿಮ್ಗಳ ಜೊತೆ ಚರ್ಚೆ ಮಾಡಬೇಕು, ಸಿಂಗಲ್ ಸ್ಕ್ರೀನ್ಸ್ ಎಲ್ಲ ಕ್ಲೋಸ್ ಮಾಡಬೇಕು ಅಂತಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ಅದ್ರ ಬಗ್ಗೆನೂ ನಾವು ಇವಾಗ ನಾವೇ ಉಳಿಸ್ಕೊಳ್ಳಿಲ್ಲ ಅಂದರೆ ಮುಂದಿನ ದಿನಗಳಲ್ಲಿ ಅವ್ರದ್ದೇ ಇವತ್ತಿಗೆ 40 ಕೋಟಿ 50 ಕೋಟಿ ಸಿನಿಮಾಗಳಾಗ್ತಾಯಿದೆ.
ಹ್ಮ್ ಹ್ಮ್ ಹ್ಮ್
ಬರೀ ಮಲ್ಟಿಪ್ಲೆಕ್ಸಲ್ಲಿ ರಿಲೀಸ್ ಮಾಡಿಬಿಟ್ಟು ಅವ್ರು ಕಲೆಕ್ಟ್ ಮಾಡ್ಕೊಳಕ್ಕಾಗತ್ತಾ? ಸಿಂಗಲ್ ಸ್ಕ್ರೀನ್ಸ್ ಇರಲೇಬೇಕು.
ಹ್ಮ್
BC centres ಅಂತ ನಾವೇನು ಕರಿತೀವಿ ಅಂದರೆ, BC centres ಅಂದರೆ ಈಗ taluk level, hobli level, small village level, ಅಲ್ಲಿವರೆಗೂ ಸಿನಿಮಾ ತಲುಪಬೇಕು ಅಂದರೆ ಹೆಲ್ತಿಯಾಗಿದ್ದರೆ ಮಾತ್ರ ತಲುಪಕ್ಕೆ ಸಾಧ್ಯ.
ಹ್ಮ್ ಹ್ಮ್ ಹ್ಮ್. ಹೌದು,
ಇಲ್ಲದ್ರೆ ಎಲ್ಲಿಂದ ತಲುಪಿಸ್ತೀರಾ ನೀವು ಸಿನಿಮಾನ?
ಕಷ್ಟ.
ಸೊ ಇದೆಲ್ಲ ಅವರು ಅರ್ಥಕೋಬೇಕು.
ಹ್ಮ್
ನಿಮ್ಮ ವಾಹಿನಿ ಮುಖಾಂತರನೂ ಕೇಳ್ಕೊತಿದ್ದೀನಿ, ಮುಂದಿನ ದಿನಗಳಲ್ಲಿ ಎಲ್ಲರೂ ಒಂದಾಗಿ ಅದು ಯಾವ ರೀತಿ ಸರಿಪಡಿಸ್ಕೋಬೇಕು, ಚಿತ್ರರಂಗ ಉಳಿಸ್ಕೋಬೇಕು ಅನ್ನೋದು ಪ್ರಯತ್ನ ಮಾಡೋಣ. ಏನು ಯಾರು ಏನು ಇಲ್ಲಿ ಗ್ರೂಪಿಸಮ್ಮು ಅವು ಇವೆಲ್ಲ ಅದು ಎರಡನೇ ಪ್ರಶ್ನೆ.
ಹ್ಮ್
ಒಂದಲ್ಲ ಒಂದು ದಿವಸ ವಾಣಿಜ್ಯ ಮಂಡಳಿಗೆ ತಲೆ ಬಗ್ಗಿಸ್ಲೇಬೇಕಾಗ್ತದೆ.
ಹ್ಮ್
ಯಾಕೆಂದರೆ ಇದು ಮಾತೃ ಸಂಸ್ಥೆ ಅಂತ ನಾವು ಮೊದಲಿಂದನೂ ಕರಿತಾ ಇದ್ದೀವಿ, ಮೊದಲಿಂದನೂ ಅಂದ್ಕೊಂಡು ಬಂದಿದ್ದೀವಿ.
ಹ್ಮ್
ಅತಾಚೌರ್ಯಗಳು ಎಲ್ಲ ಕಡೆಯಿಂದನೂ ಆಗ್ತಿರುತ್ತೆ, ಹೋಗ್ತಿರುತ್ತೆ, ಅದೆಲ್ಲ ಬದಿಗಿಡಬೇಕು ನಾವು.
ಹ್ಮ್
ಯಾರೂ ಶಾಶ್ವತ ಅಲ್ಲ. ಈ ವಾಣಿಜ್ಯ ಮಂಡಳಿ ಅಂತೂ ಇಲ್ಲೇ ಇರುತ್ತೆ.
ಹೌದು. ಹೌದು.
ಇವತ್ತು ನಾನು ಇರ್ತೀನಿ ಸೀಟಲ್ಲಿ, ನಾಳೆ ಇನ್ನೊಬ್ಬ ಬರ್ತಾನೆ, ಮತ್ತೊಬ್ಬ ಬರ್ತಾನೆ, ಅದು ನಡೀತಾ ಇರ್ತದೆ, ಅದ್ರದ್ದು ಪ್ರಾಬ್ಲಮ್ ಏನಿಲ್ಲ. ಬಟ್ ಒಂದಾಗಿ ನಾವೆಲ್ಲ ಸೇರಿ ಏನಾರು ಒಂದು ಅದು ಏನು ಸಮಸ್ಯೆ ಅನ್ನೋದನ್ನ ಬಗೆಹರಿಸ್ಕೋಬೇಕಾಗತ್ತೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, ಸಿಟಿ cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.